ನಮಸ್ಕಾರ. ಬಿಜಾಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಹತ್ತಿರ ಒಂದು ಹಳ್ಳಿನಲ್ಲಿ ಬಾವಿ ಇತ್ತು. ಬಾವಿನಲ್ಲಿ ಬಟ್ಟೆ ಸೀರೆ ಬಿದ್ದುಬಿಟ್ಟಿತ್ತು. ಸ್ವಲ್ಪ ದೂರದಲ್ಲಿ ಒಂದು ಗಾಡಿ ಕೂಡ ಇತ್ತು. ಆಗ ಊರ್ ಜನ ಸಂಜೆ ಅಲ್ಲಿ ಹೋದಾಗ, ಓ ಗಾಡಿ ಇಲ್ಲಿ ನಿಂತಿದೆ ಅಂತ. ಆಮೇಲೆ ಒಳಗಡೆ ನೋಡಿದಾಗ ಯಾರೋ ಸತ್ತೋಗ್ಯವ್ರೆ ಅಂತ ಇಡೀ ಊರೂರೇ ಗಾಬರಿಯಾಗಿ ನೋಡ್ಲಿಕ್ಕೆ ಬಂದರು. ಕೊನೆಗೇನಾಯಿತು, ಓ ಈ ಮನೆ ಈ ಜಮೀನಿತ್ತಲ್ಲ, ಆ ಜಮೀನಿನ ಒಡತಿ ಇದ್ರೊಳಗಡೆ ಬಿದ್ದೋಗಿದ್ದಾಳೆ. ಸರಿ, ದೊಡ್ಡ ಬಾವಿ, ಇಳಿಯಕ್ಕಾಗಲ್ಲ, ಆಗಿನ ಕಾಲದಲ್ಲೇ ಕಟ್ಟಿರೋದು. ಸ್ವಲ್ಪ ದೂರದಲ್ಲಿ ಗಾಡಿ ಬೇರೆ ಇತ್ತಲ್ಲ, ಓ ಆ ಪಕ್ಕದ ಜಮೀನಿನ ಗಾಡಿಯ ಹುಡುಗ ಇವರಿಬ್ಬರು ಸೇರಿ ಏನೋ ಮಾಡಕ್ಕೆ ಬಂದಿದ್ದಾರೆ, ಬಿದ್ದೋಗ್ಬಿಟ್ಟಿದ್ದಾರೆ. ಏನು ಸುತ್ತಮುತ್ತ ಹಳ್ಳಿಗೆಲ್ಲ ಆಯಿತು, ಜೆ ಸಿ ಬಿ ತಂದರು, ಇಳಿಯೋಕ್ಕಾಗಲ್ಲ. ಆಮೇಲೆ ಎಲ್ಲರಿಗೂ ಮೆಸೇಜ್ ಹೊರಟೋಯ್ತು. ಆಮೇಲೆ ಓ ಇದು ಅವಳದೇ ಕೆಲಸ, ಇವನದೇ ಕೆಲಸ, ಇವರಿಬ್ಬರೇ ಮಾಡಿಕೊಂಡು ನೇಣು ಹಾಕೊಂಡು ಸತ್ತೋಗ್ಬಿಟ್ಟಾರೆ, ಸಿಗಾಕೊಂಬಿಟ್ಟಾರೆ. ಹಾಗೆ ಹೀಗೆ ಏನು ರಾತ್ರಿ ಎಲ್ಲ ಜನ ಕಾದರು. ಬೆಳಗ್ಗೆ ಎಲ್ಲ ಅದಕ್ಕೆ ಸಂಬಂಧಪಟ್ಟಂಥ ಪರಿಕರಗಳು, ವಾಹನಗಳು ಬಂತು. ಎಲ್ಲ ನೋಡಿ ಅಗ್ನಿಶಾಮಕ ದಳದವ್ರನ್ನ ಕರೆಸಿ ಅದ್ರೊಳಗಡಿಕೆ ಇಳಿಬಿಟ್ಟು ನೋಡಿದ್ರೆ ಅಲ್ಲಿ ಒಂದು ಸೀರೆ ಒಂದು ಮುಳ್ಳಿನ ಇದಕ್ಕೆ ಸಿಗಾಕೊಂಡು ಅದೇ ಥರದ ಎರಡು ಸೀರೆಗಳು ಕೂಡ ಒಟ್ಟಿಗೆ ಬಿದ್ದಿತ್ತು, ಸಿಗಾಕೊಂಬಿಟ್ಟವೆ. ಇಲ್ಲ, ಯಾರೂ ಇಲ್ಲ. ಹಾಗಾದ್ರೆ ಈಗ ಸತ್ತವಳು ಯಾರು, ಸತ್ತವನು ಯಾರು, ಗಾಡಿ ಯಾಕೆ ನಿಲ್ಲಿಸ್ತಾ, ಮತ್ತೆ ಅನುಮಾನಗಳು. ಈಗೆಲ್ಲ ಆದಮೇಲೆ ಈ ಮನೆ ಒಡತಿ ಏನಾಗಿತ್ತು ಅಂದರೆ, ಹಿಂದಿನ ದಿವಸ ಸಂಜೆ ಮೂರು ಗಂಟೆಯಲ್ಲಿ ಬಟ್ಟೆ ಒಗಿತಾ ಇದ್ಲು. ಅಲ್ಲೇ ಒಂದೆರಡು ಮೂರು ಬಟ್ಟೆನ ಬಿಟ್ಲು ಮಂಕ್ರಿನಲ್ಲಿ. ತಕ್ಷಣಕ್ಕೆ ಅವರೂರಲ್ಲಿ ಯಾರು ಅಕ್ಕ ಸತ್ತಿದ್ದಾರೆ ಅಂತ ಯಲಬುರ್ಗಕ್ಕೆ ಹೋಗ್ಬೇಕಾಗಿತ್ತು, ಹೊರಟೋದ್ರು. ಅದಕ್ಕೆ ಏನು ಮಾಡಿದ್ರು, ಹೊರಟೋದಾಗ ಮಂಕ್ರಿ ಅಲ್ಲೇ ಇತ್ತಲ್ಲ, ಹಸು ಏನಾಗತ್ತೆ, ಏನೋ ತಿನ್ನಕ್ಕೆ ಬಂದಾಗ ಎತ್ತುಗಳು ಆ ಮಂಕ್ರಿ ಸಮೇತ ಸೀರೆ ಎಲ್ಲ ಬಿದ್ದೋಗ್ಬಿಟ್ಟಿತ್ತು. ಸರಿ, ಇದು ಸತ್ಯ ಘಟನೆ. ಇನ್ನು ಗಾಡಿ ಯಾಕೆ ನಿಂತಿತ್ತು? ಗಾಡಿ ಏನಾಯಿತು, ಪಕ್ಕದ ಊರನ್ನು ಹುಡುಗ ಬಂದಿದ್ದ, ಪೆಟ್ರೋಲ್ ನಿಂತೋಯ್ತು. ಸರಿ, ನಾಳೆ ನಾಡ್ದು ತಗೊಳ್ಳೋಣ ಅಂತೇಳಿ ಗಾಡಿನ ಅಲ್ಲೇ ನಿಲ್ಲಿಸಿದ್ದ. ಅವರು ಒಂದು ಪಾಳು ಮನೆ ಇತ್ತು, ಅಲ್ಲೇ ನಿಲ್ಲಿಸಿದ್ದ. ಅವನು ಹೋದ. ಅವನು ಬಂದು ನನ್ನ ಗಾಡಿಗೆ ಪೆಟ್ರೋಲ್ಗೆ ತಂದಿಲ್ಲ ಹಾಕಿ ಅವನು ತಗೊಂಡೋದ. ಇವರಿಬ್ಬರೇ ಹೋಗಿದ್ದಾರೆ ಅಂತ ಜನ ತುಂಬಾ ಮಾತಾಡ್ಕೊಂಬಿಟ್ರು. ಆದರೆ ಅಲ್ಲಿ ನಡೆದ ಸತ್ಯ ಘಟನೆಯೇ ಬೇರೆ, ಅಲ್ಲ ಅವ್ರ ಜನಗಳು ಆಲೋಚನೆ ಮಾಡಿದ್ದೇ ಬೇರೆ. ಎಷ್ಟು ಜನ ಥಿಂಕ್ ಮಾಡಿದ್ರು, ಕಷ್ಟ ಬಿದ್ದರು, ಏನೇನೋ ತೋರಿಸಿದ್ರು. <laughs> ಇಲ್ಲಿ ನಿಜವಾದ ಸತ್ಯ ಘಟನೆ ಏನು ಅಂತ ತಿಳುವಷ್ಟು ತಿಳ್ಕೊಳ್ಳೋವಷ್ಟೊತ್ತಿಗೆ ಇಡೀ ಬಾಯಿಗೆ ಎಷ್ಟೆಲ್ಲ ಆಹಾರ ಆಗತ್ತೆ ಅನ್ನೋದಕ್ಕೆ ಮಾಲಾಡಿಯ ಈ ಒಂದು ಘಟನೆ ಸಾಕ್ಷಿ ಆಗತ್ತೆ.
ಮಾಲಾಡಿ ಹಳ್ಳಿಯ ಆ ಉಮೇಶ್ ಶೆಟ್ಟಿಯ ಮನೆಯಲ್ಲಿ ನಡೆದ ಘಟನೆ ಬೇರೆ, ಆದರೆ ಪ್ರಚಾರ ಸಿಕ್ಕಿದ್ದು ಬಯಲಾಗಿದ್ದು ಅದೇ ಬೇರೆ, ಯಾರಿಗೂ ಗೊತ್ತಿಲ್ಲ. ಎಷ್ಟು ಸಾಮಾಜಿಕ ಜಾಲತಾಣದಲ್ಲಿ ಬಾಯಿಗೆ ಆಹಾರ ಆಯಿತು. Please watch. ಗೊತ್ತಾಯ್ತಲ್ಲ ಉಮೇಶ್ ಶೆಟ್ಟಿ ಮನೆಯಲ್ಲಿ ನಡೆದಿದ್ದೇನೆಲ್ಲ ಘಟನೆ ಗೊತ್ತಿಲ್ಲ ಯಾರಿಗೂ, ಪ್ರಚಾರ ಆಗಿದ್ದೇನು ಬೇರೆ ರೀತಿ. ಆಮೇಲೆ ನಾನು ಹೋಗ್ತೀನಿ ಅಂತ ಅಂದಮೇಲೆ ಅಲ್ಲೊಬ್ಬ ವಾಸ್ತು ತಜ್ಞರು ನನ್ನೊಂದಿಗೆ ಮಾತನಾಡ್ತಾರೆ.
ಸರ್, ತಮ್ಮ ಹೆಸರು?
ನನ್ನ ನನ್ನ ಹೆಸರು ವಸಂತ್ ಕೆ ಬಂಗೇರ ಅಂತ ಹೇಳಿ, ಪಾರಂಕಿ, ಮಡಂತ್ಯಾರು, ಬೆಳ್ತಂಗಡಿ ತಾಲೂಕು.
ಹ್ಮ್ ಹ್ಮ್ ಹೇಳಿ ಹೇಳಿ ಮಾತಾಡಿ.
ನಂದು ಆ ನಂದು ಒಂದು ನಾನು ಓನ್ ಆಗಿ ಮಾಡ್ತಿರುವಂತ ಒಂದು ಸ್ವರ್ಣಪ್ರಿಯ ವಾಸ್ತು ಅಂತ ಹೇಳಿ ನನ್ನ ಹತ್ರ ಒಂದು ಸೆಂಟರ್ ಇದೆ ಸರ್. ಅದರ ಪ್ರಕಾರವಾಗಿ ನಾನು ತುಂಬಾ ಮನೆಗಳನ್ನು ನೋಡಿ ತುಂಬಾ ಆ ಅಂದ್ರೆ ಸಮಸ್ಯೆಗಳನ್ನು ಸಮಾಧಾನಕ್ಕೆ ತರುವಂತ ಒಂದು ವ್ಯವಸ್ಥೆಯನ್ನೆಲ್ಲ ಮಾಡಿದ್ದೇವೆ.
ಹ್ಮ್ ಹ್ಮ್
ಇದೇನಾಗಿದೆ ಅಂತ ಹೇಳಿದ್ರೆ, ಈ ಮನೆಯಲ್ಲಿ ಮನೆ ಕಟ್ಟಿ ಹದಿನೇಳು ವರ್ಷ ಆಯ್ತು. ಆಕ್ಚುಲಿ ಒಂದು ಆಯಾದಿಗಳಲ್ಲಿ ಒಂದರಿಂದ ಹನ್ನೆರಡು ವರ್ಷದೊಳಗೆ ಅದರ ಲಾಭ ನಷ್ಟಗಳನ್ನು ಸಂಸಾರಕ್ಕೆ ಹೆಚ್ಚಾಗಿ ಒಂದು ಮನಸ್ಸಿಗೆ ಮತ್ತು ಒಂದು ಸಂಸಾರಕ್ಕೆ ಅದು ತಿಳಿಯಪಡಿಸ್ತದೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಏನಂದ್ರೆ, ನಮ್ಮ ದಕ್ಷಿಣ ಕನ್ನಡ ಸಂಪ್ರದಾಯ ಸಂಪ್ರದಾಯ ಊರು ಮತ್ತು ವೈಜ್ಞಾನಿಕವಾಗಿ ಇರುವಂತ ಒಂದು ಊರು ಅಂತ ಹೇಳ್ಬೋದು. ಅಂದ್ರೆ ಈ ಭಾರತ ದೇಶದಲ್ಲಿ ವೈಜ್ಞಾನಿಕ ಮತ್ತು ಸಂಪ್ರದಾಯವನ್ನು ಹೆಚ್ಚಾಗಿ ನಾವು ನೋಡ್ಬೇಕಾಗ್ತದೆ. ವಿದೇಶದಲ್ಲಿ ವೈಜ್ಞಾನಿಕ ವಿಷಯವನ್ನು ಹೆಚ್ಚಾಗಿ ನೋಡ್ತಾರೆ. ಆದ್ರೆ ನಮ್ಮ ಅದರಲ್ಲಿ ಕೂಡ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಏನು ಅಂತ ಹೇಳಿದ್ರೆ, ಸ್ವಲ್ಪ ಮೂಲತಃ ಒಂದು ಕುಟುಂಬಗಳು ದೈವಾರ ದೈವಾರಾಧನೆ ಮತ್ತು ಆರಾಧ ಇದು ನಾಗಾರಾಧನೆಯನ್ನು ಸ್ವಲ್ಪ ಆರಾಧನೆ ಮಾಡಿಕೊಂಡು ಬಂದಂತ ಒಂದು ಹಿನ್ನೆಲೆಯಲ್ಲಿ ಸಂಸಾರಕ್ಕೆ ಅಲ್ಪ ಸ್ವಲ್ಪ ಆದ್ರೂ ಕೂಡ ದೈವ ದೈವ ದೇವರದ ಒಂದು ಆ ಇತಿಹಾಸ ಇರ್ತದೆ, ಒಂದು ಹೊಂದಾಣಿಕೆ ಇರ್ತದೆ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಈ ಈ ಸಂಸಾರಕ್ಕೆ ನೋಡಿದ್ರೆ ಆ ಆ ಹೆಂಡತಿ ಕಡೆಯಿಂದ ಕೂಡ ಒಂದು ಸಂಸಾರದಲ್ಲಿ ಬಿರುಕುಂಟು, ಗಂಡನ ಕಡೆಯಿಂದ ಕೂಡ ಬಿರುಕುಂಟು. ಇವರು ಟೋಟಲಿ ಆಗಿ ಏನಂದ್ರೆ ಕಟ್ಟಿಕೊಂಡಿರುವಂತ ಮನೆ ಪ್ರಾರಂಭದಲ್ಲಿ ಅವರು ಕಟ್ಟಿಕೊಳ್ಳುವಾಗ ಆ ಚೆನ್ನಾಗಿದ್ರು. ಅದ ನಂತರ ಅದ್ರ ಅದೇ ಮನೆಯಲ್ಲಿ ವಾಸ್ತವ್ಯ ಈಗ ಹದಿನೇಳು ವರ್ಷ ಆಯ್ತು. ಅಂದ್ರೆ ನನ್ನ ಪ್ರಕಾರ ಅದ್ರಲ್ಲಿ ಮೂರು ವರ್ಷದಿಂದ ಸುಮಾರು ಹದಿನೈದು ವರ್ಷದ ಹಿಂದೆ ಇವರಿಗೆ ಸಮಸ್ಯೆ ಕಾಡ್ತಾ ಇತ್ತು. ಆದ್ರೆ ಅವರಿಗೆ ಗೊತ್ತಾಗ್ತಾ ಇರ್ಲಿಲ್ಲ. ಅಂದ್ರೆ ಒಂದು ಸಿಂಪ್ಟಮ್ ಹೇಗೆ ಅಂತ ಹೇಳಿದ್ರೆ, ಈಗ ಒಂದು ಗರ್ಭ ಆಗ್ಬೇಕಾದ್ರೂ ಕೂಡ ಒಂದು ಪಾಯಿಂಟ್ ಇಂದ ಒಂದು ವೀರ್ಯದಿಂದ ಹಾಗೆ ಮತ್ತೆ ಕೈ, ಕಾಲು, ಕಣ್ಣು, ಆ, ತಲೆ ಹೀಗೆ ಅಂಗಗಳು ಹುಟ್ಟಿಕೊಂಡು ಮತ್ತೆ ಡೆಲಿವರಿ ಟೈಮ್ ಅಂತ ಹೇಳ್ತಾರೆ. ಇವಾಗ ಏನಂತೇಳಿ ಇವರಿಗೆ ಹನ್ನೆರಡರಿಂದ ಈಗ ಹದಿನೇಳು ವರ್ಷದೊಳಗೆ ಸಮಸ್ಯೆಗಳು ಹೆಚ್ಚು ಅವರಿಗೆ ಒಂದು ಕಾಣ್ಲಿಕ್ಕೆ ಸಾಧ್ಯತೆ ಉಂಟು ಅಂತ ಹೇಳಿ. ಯಾಕೆ ಹೇಳಿದ್ರೆ ಒಂದರಿಂದ ಹನ್ನೆರಡು ವರ್ಷಕ್ಕೆ ಒಂದು ಅವ್ರಿಗೆ ಏನಾದ್ರೂ ವೈದಿಕ ವಿಧಾನಗಳನ್ನ ಏನಾದ್ರೂ ಸಮಸ್ಯೆಗಳು ಸಣ್ಣ ಪುಟ್ಟ ಕಂಡಾಗ ಆಯಾದಿಗಳಿಗೆ ಒಂದು ವಾಸ್ತು ಪೂಜೆ ಅಂತೆಲ್ಲ ಉಂಟು. ಒಂದು ಭೂಮಿ ಪೂಜೆ ಭೂಮಿ ಪೂಜೆ ಅಥವಾ ಮನೆಯಲ್ಲಿ ಏನಾದ್ರೂ ಆರಾಧನೆ ಮಾಡ್ತಿರುವಂತ ಅಥವಾ ಗ್ರಾಮದಲ್ಲಿ ಆ ಒಂದು ಮನೆ ಕಟ್ಟಿರುವಾಗ ದೈವ ದೇವರ ಕೂಡ ಇವರಿಗೆ ಒಂದು ಅನುಗ್ರಹ ಬೇಕು ಅಂತ ಹೇಳಿದ್ರೆ, ಇಲ್ಲಿ ಏನಂತ ಹೇಳಿದ್ರೆ ದೇವರು ಇದ್ದಾರೆ ಅಥವಾ ದೈವ ಇದೆ ಅಥವಾ ಇಲ್ಲಿ ಏನು ಅಂತ ಹೇಳಿದ್ರೆ ಟೋಟಲಿ ಆಗಿ ಒಂದು ಭೂಮಿಯಲ್ಲಿ ಆಯಾದಿಗಳಲ್ಲಿ ದಕ್ಷಿಣ ನೈಋತ್ಯದಲ್ಲಿ ಒಂದು ಟಾಯ್ಲೆಟ್ ಪಿಟ್ ಮತ್ತು ಬಾತ್ರೂಮ್ ಉಂಟು. ಇದರಿಂದ ಇವರಿಗೆ ವೈಬ್ರೇಟ್ ಆಗಿರುವಂತದ್ದು ಎಲ್ಲ, ಅಂದ್ರೆ ಈಗ ಆರ್ಥಿಕ ನಷ್ಟ ಆಗಿರ್ಬೋದು, ಸಾಂಸಾರಿಕ ಕಷ್ಟ ನಷ್ಟಗಳಾಗಿರ್ಬೋದು. ಅವರಿಗೆ ಏನಂತ ಈಗ ಎರಡು ಮಕ್ಕಳು ಬೆಳೀತಾ ಬರುವಾಗ ಏನಂತ ಹೇಳಿದ್ರೆ ಇವರು ದುಡಿತಿರುವಂತಹ ಹಣ ಕಾರಣಾಂತರದಿಂದ ನಷ್ಟ ಆದಾಗ ಮನೆಯಲ್ಲಿ ಉಣ್ಲಿಕ್ಕೆ ತಿನ್ಲಿಕ್ಕೆ ಎಲ್ಲ ವಿಷಯಗಳಿಗೆ ಇವರಿಗೆ ಅಡ್ಡಿ ಆತಂಕಗಳು ಉಂಟ ಉಂಟಾದಾಗ ಮನೆಯಲ್ಲಿ ಎಲ್ಲರಿಗೂ ಕೂಡ ಒಂದು ಮಾನಸಿಕ ಸ್ಥಿತಿ ಇವರಿಗೆ ಕಳ್ಕೊಂಡಿದ್ದಾರೆ ಅಂತ ಹೇಳ ಹೇಳುವಂತದ್ದು. ಯಾಕೆ ಹೇಳಿದ್ರೆ ಈಗ ಮನೆಯಲ್ಲಿ ತಂದೆ ತಾಯಿ ಮಕ್ಕಳೊಟ್ಟಿಗೆ ಒಬ್ರಿಗೊಬ್ರಿಗೆ ಹೊಂದಾಣಿಕೆ ಆಗ್ತಾ ಇಲ್ಲ. ಯಾಕೆ ಹೇಳಿದ್ರೆ ಇವರು ಡಿಪ್ರೆಷನ್ ಗೆ ಬಂದಿದ್ದಾರೆ ಅಂತ.
ಅಲ್ಲ, ಈಗ ನೀವು ಡಿಪ್ರೆಷನ್ ಅಂತ ಹೇಳ್ತಾ ಇದ್ದೀರಿ, ಮಾನಸಿಕ ತೊಂದರೆ ಅಂತ. ಸುತ್ತಮುತ್ತ ಜನ ಎಲ್ಲ ಚೆನ್ನಾಗಿದ್ದಾರೆ, ಅವರೆಲ್ಲ ವಟಾರ ಇದೆ, ಅವರೆಲ್ಲ ನಗ್ತಾ ಇದ್ದಾರೆ. ಹದಿನೈದು ವರ್ಷದಿಂದ ಇಲ್ದಲೇ ಇದ್ದಿದ್ದು ಈ ಮೂರ್ ತಿಂಗಳಿಂದ ಇದೆ ಅಂದ್ರೆ ಆ ಮನೆಯ ಮನಸ್ಸುಗಳ ಸ್ಥಿತಿ ಹಾಗಾಗಿದೆ ಅಂದ್ರೆ ಮನೆಯ ವಾಸ್ತುವಿಗೂ ಮನಸ್ಥಿತಿಗೂ ಎತ್ತಲ ಸಂಬಂಧ ಸ್ವಾಮಿ.
ಸರ್ ನೋಡಿ, ಮನಸ್ಸು ಅಂತ ಹೇಳಿ ಅಲ್ಲಿ ನೆರೆಕೆರೆಯಲ್ಲಿ ಎಲ್ಲರೂ ಕೂಡ ಎಲ್ಲ ತುಂಬಾ ಕಡು ಬಡವರು ಇದ್ರು ಸರ್. ಅಂತ ಹೇಳಿದ್ರೆ ನಮ್ಮಲ್ಲಿ ಒಂದು I sense colony ಅಂತ ಹೇಳಿ ಇರುತ್ತೆ. ಅದು ಅಂತ ಹೇಳಿದ್ರೆ ಸರ್ಕಾರದಿಂದ ಅವರಿಗೆ ಜಾಗ ಸ್ಥಳ ಎಲ್ಲ ಸಿಕ್ಕಿರುವಂತದ್ದು ತುಂಬಾ ಕಡು ಬಡವರಿಗೆ ಮಾತ್ರ ಶಾಂಕ್ಷನ್ ಆಗಿರುವಂತದ್ದು. ಅವರಿಗೆ ದಿನನಿತ್ಯದ ದುಡಿಮೆಯಲ್ಲೇ ಏನಾದ್ರೂ ಜೀವನ ಆಗ್ಬೇಕು ಬಿಟ್ರೆ ಅವರಿಗೆ ಬೇರೆ ಬೇರೆ ಯಾವ್ದು ಕೂಡ ಇನ್ಕಮ್ ಸೋರ್ಸ್ ಎಲ್ಲ ಇರುವುದಿಲ್ಲ ಸರ್ ಅದು.
ಇರ್ಲಿ, ನನಗೆ ಮನೆಯ ವಾಸ್ತುವಿಗಿಂತ ಮನಸ್ಸಿನ ವಾಸ್ತು ಮುಖ್ಯ. ಈಗ ಆ ಕುಟುಂಬ ಚೆನ್ನಾಗಿ ಚ
ಆ ಮನಸ್ಸು ಅಂದ್ರೆ ಏನು ಸರ್ ಗೊತ್ತಾ, ಇವರಿಗೆ ಮನಸ್ಸಿನಲ್ಲಿರುವಂತ ಯಾವುದೇ ಒಂದು ಸಂತೋಷದ ಸಮಯಗಳು ಇವರಿಗೆ ಇಡೀ ವರ್ಷದಲ್ಲಿ ಕೂಡ ಇವರಿಗೆ ಸಿಗ್ತಾ ಇಲ್ಲ. ಯಾಕೆ ಹೇಳಿದ್ರೆ ಮನಸ್ಸು ತುಂಬಾ ಬೇಜಾರಲ್ಲಿ ಉಂಟು.
ಹೌದು, ಓಕೆ. ಈಗ
ಮತ್ತೆ ಅವರ ಮನೆಯ ಮನೆಯ ಮನೆಯಲ್ಲಿ ಏನಾಗಿದೆ
ಕೊನೆಗೆ ಅಲ್ಲರಿ, ಮನೆಯ ವಾಸ್ತುವಿಗೂ ಮನಸ್ಸಿನ ವಾಸ್ತುವಿಗೂ ಸಂಬಂಧ ಏನು ಅಂತಂದಾಗ ಅದೇ ವಾಸ್ತು ತಜ್ಞ ಹೇಗೆ ವೈಜ್ಞಾನಿಕತೆಗೆ ವಾಲ್ತಾರೆ ಅನ್ನೋದನ್ನ ನಾನು ಹೇಳಿದ್ರೆ ತಪ್ಪಾಗತ್ತೆ, ನೀವೇ ಕೇಳಿಸ್ಕೊಳ್ಳಿ.
ಸಮಸ್ಯೆಗಳು ಬೀರ್ತಾ ಹೋದಾಗ ಇವ್ರು ಏನ್ ಅನ್ಸಿದ್ರು, ಕಷ್ಟ ನಷ್ಟ ಅಂತ ಹೇಳುವಾಗ ಊರಿನವರೆಲ್ಲ ಏನಾದ್ರು ಸ್ವಲ್ಪ ಸಹಾಯಧನ ಏನಾದ್ರು ಆ ಅಕೌಂಟ್ಸ್ ಗೆಲ್ಲ ಏನಾದ್ರು ಈಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ತುಂಬಾ ಗ್ರೂಪ್ ಗಳಲ್ಲೆಲ್ಲ ಹಣ ಸಂ ಇದು ಸಂಗ್ರಹಿಸೆಲ್ಲ ಕಷ್ಟದವರಿಗೆಲ್ಲ ಊರಿನ ಸಂಘ ಸಂಸ್ಥೆಯವರೆಲ್ಲ ಕೊಡ್ತಾರೆ ಅಂತ ಹೇಳಿ ಈ ಭಾವನೆ ಕೂಡ ಇವರ ಹತ್ರ ಇರ್ಬೋದು. ಅಂದ್ರೆ ಏನೋ ಮಾಡ್ಲಿಕ್ಕೆ ಹೋಗಿ ಏನೋ ದೃಶ್ಯಗಳನ್ನು ಇವರು ತೋರಿಸ್ಕೊಂಡಾಗ ಸಮಾಜದಲ್ಲಿ ಅದನ್ನು ಸಮಾಜದಲ್ಲಿ ತುಂಬಾ ಜನ ಅದನ್ನು ವೀಕ್ಷಣೆಗೆ ಬಂದಾಗ ಅದು ವೈಜ್ಞಾನಿಕ ಸತ್ಯ ಮತ್ತು ಸಾಂಪ್ರದಾಯಿಕ ಮತ್ತೆ ಅಲ್ಲಿ ನಡೆಯುವಂತಹ ವಿಚಾರಗಳನ್ನು ವೀಕ್ಷಣೆ ಮಾಡಿದ ಅವರಿಗೆ ಕೆಲವೊಂದು ವಿಷಯಗಳಲ್ಲಿ ಅವರಿಗೆ ಆ ಪ್ರಶ್ನೆಗಳಿಗೆ ಉತ್ತರ ಕೊಡ್ಲಿಕ್ಕೆ ಆಗದಿದ್ದಾಗ ಈಗ ಈಗ ಹುಲಿ ಹುಲಿಕಲ್ ನಟರಾಜ್ ಅವರೆಲ್ಲ ಬರುದು ಬೇಡ, ಈ ತರ ವಿಡಿಯೋ ಮಾಡುದು ಬೇಡ, ನಮಗೆ ಏನಂತ ಹೇಳಿ ಆ ದೃಶ್ಯದಲ್ಲೆಲ್ಲ ನಾವು ಕಾಣುದು ಬೇಡ, ಸಾರ್ವಜನಿಕವಾಗಿ ನಮ್ಮನ್ನೆಲ್ಲ ಗುರುತಿಸ್ತಾರೆ, ನಮ್ಗೆ ಎಲ್ಲ ಬೇರೆ ಬ್ಯಾಡ್ ಕಮೆಂಟ್ಸ್ ಎಲ್ಲ ಬರ್ತಾ ಉಂಟು ಅಂತ ಹೇಳುವಂತದ್ದು ಅವರ ಒಂದು ಮನೆಯಲ್ಲೇ ಒಬ್ಬ ಕಳ್ಳ ಇರ್ಬೋದು ಸರ್. ಯಾಕೆ ಹೇಳಿದ್ರೆ ಮನೆಯಲ್ಲೇ ಏನಾದ್ರೂ ಮೋಸ ಮಾಡುವ ಒಬ್ಬ, ವಂಚನೆ ಮಾಡುವ ಒಬ್ಬ, ಬೇರೆ ಬೇರೆ ಪ್ಲಾನ್ ಅವನು ಮನಸ್ಥಿತಿ ಅವನು ಇರ್ಬೋದು. ಯಾಕೆ ಹೇಳಿದ್ರೆ ಅವನು ಆ, ನಿಷ್ಠಾವಂತ, ಸತ್ಯವಂತ ಅಂತ ಹೇಳಿ ಮನೆ ಒಳಗಡೆ ಮನೆಯಲ್ಲಿ ಮನೆ ಒಳಗಡೆ ಇರುವಂತ ಸದಸ್ಯರುಗಳು ಕೂಡ ಬೇರೆ ಬೇರೆ ನಾಟಕಗಳನ್ನ ಆಡಿ ಅಲ್ಲಿ ಬೆಂಕಿ ಉರಿಸುವಂತ ಅಂತ ಹೇಳಿದ್ರೆ ಈಗ ಒಂದು ಬೆಂಕಿ ಪಟ್ಟಣ ಮತ್ತು ಕಡ್ಡಿ ಅದನ್ನ ಎರಡನ್ನು ಒಬ್ಬನೇ ಗೀಚುವಂತ ಕೆಲಸವನ್ನು ಕೂಡ ಅಲ್ಲಿ ಮಾಡ್ಬೋದು ಅಂತ ಹೇಳಿ ಇದರಿಂದ ಬೇರೆ ಬೇರೆ ದೃಶ್ಯಗಳನ್ನು ತಗೊಂಡಾಗ ಮನೆಯವರೆಲ್ಲ ಅದಕ್ಕೆಲ್ಲ ಮಾನಸಿಕವಾಗಿ ಒಪ್ಪಿಕೊಳ್ತಾರೆ ಅಂತ.
ಅಲ್ಲ, ಬ- ಒಂದು ಹೊರಗಡೆ ಬಂದಾಗೆ ಒಳಗಡೆ ಬಂದಾಗೆ ಆ ಚಿಕ್ಕ ಮಗು ಹೇಳ್ತಾ ಇತ್ತು, ನಾವು ನಾವು ನೋಡಿದಾಗ ಹೊರಗಡೆ ಬರ್ತಿದೆ, ಒಳಗಡೆ ಬರ್ತಾ ಇದೆ.
ಸರ್, ಇದು ಈ- ಅಂದ್ರೆ ಇಲ್ಲಿ ನಮ್ಮ ದಕ್ಷಿಣ ಕನ್ನಡದಲ್ಲಿ ಯಾಕಂದ್ರೆ ಪರಂಪರೆಯಾಗಿ ನಂಬಿಕೊಂಡು ಬಂದಿದ್ದಂತ ಏನಾದ್ರೂ ದೈವಾರಾಧನೆಯಲ್ಲಿ ಏನಾದ್ರೂ ಈಗ ನಿಮ್ಮ ವಿಡಿಯೋಗಳನ್ನು ಕೂಡ ನಾವು ತುಂಬಾ ಸಲ ಅಂದ್ರೆ ಆ ನಾವು ಅದಕ್ಕೆ ತುಂಬಾ ನಮ್ಗೆ ನಾಲೆಜ್ ಸಿಗ್ತಾ ಉಂಟು ಸರ್. ಯಾಕೆ ಹೇಳಿದ್ರೆ ತುಂಬಾ ಜ್ಞಾನಿಗಳನ್ನು, ವಿಶೇಷ ಜ್ಞಾನಿಗಳು ಅಂದ್ರೆ ಬೋಗಸ್ ವಿಡಿಯೋಗಳು ತುಂಬಾ ಇರುವಂತದ್ದು ಮಾರ್ಕೆಟಿಂಗ್ ಅಲ್ಲಿ.
ಹೌದು.
ಹ್ಮ್ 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 ಹ್ಮ್
ಅಲ್ಲಿ ಯಾವುದೇ ಸಾಕ್ಷ್ಯಾಧಾರಗಳೆಲ್ಲ ಇಲ್ಲ.
ಹ್ಮ್
ಅವ್ರಿಗೆ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಈ ಪಂಡಿತರುಗಳೆಲ್ಲ, ಪಂಡಿತರು ಮತ್ತೆ ಚಿಂತಕರು, ಕೆಲವೊಂದು ಜ್ಯೋತಿಷ್ಯ ಚಿಂತನೆಯಲ್ಲಿ ಕೂಡ ತುಂಬಾ ಜನ ಇವಾಗ ಮಾಯ ಆಗಿದ್ದಾರೆ ಆನ್ಲೈನ್ ಅಲ್ಲಿ.
ಹಾ ಹಾ ಹಾ.
ಹ್ಮ್ ಹ್ಮ್.
ಯಾಕೆ ಹೇಳಿದ್ರೆ ಬೋಗಸ್ ವಿಡಿಯೋಗಳು ನಾವು ಸ್ಟಡಿ ಮಾಡ್ತಿದ್ದವಾಗ ತುಂಬಾ ಬೋಗಸ್ ವಿಡಿಯೋಗಳು ಆನ್ಲೈನ್ ಅಲ್ಲಿ ಇರುವಂತದ್ದು. ಒಳ್ಳೆ ಜ್ಞಾನಿಗಳು ಕೂಡ ಇದ್ದಾರೆ ಅವರು.
ಈಗ ನಾವೊಂದು ಕೆಲಸ ಮಾಡ್ಬೋದಲ್ಲ ಸುಬ್ರಹ್ಮಣ್ಯ, ಈಗ ಒಂದು ಸರ್ಕಾರಕ್ಕೆ ಇದೊಂದು ಆಧಾರ ಇಟ್ಕೊಂಡು ಸರ್ಕಾರಕ್ಕೆ ಸಾಮಾಜಿಕ ಜಾಲತಾಣದಲ್ಲಿ ನೀವು ಹೇಳಿದಾಗೆ ಬೋಗಸ್ ಜ್ಯೋತಿಷಿಗಳು, ಬೋಗಸ್ಸು ಏನೋ ಹೇಳುವಂತರು, ಮಾಟಮಂತ್ರ ಇದೆಲ್ಲ ಹೇಳೋರು, ಪಿಶಾಚಿ ಅಂತ ಹೇಳುವಂತರು, ಇವರ ವಿರುದ್ಧ ಒಂದು ಮಾ ಸುಮೋಟೋ ಕಾಯ್ದೆಯಲ್ಲಿ ಕೇಸ್ ಹಾಕ್ಬಿಟ್ಟು ಯಾರು ಈ ಸಾಮಾಜಿಕ ಜಾಲತಾಣಗಳಲ್ಲಿ ಇದ್ಯಾವುದು ಪ್ರಚಾರ ಮಾಡ್ಬೋದು ಮಾಡಬಾರ್ದು ಅಂತ ಹೇಳಿ ಒಂದು ಕೇಸ್ ಮಾಡ್ಬೋದಲ್ವಾ? ಏನ್ ಹೇಳ್ತೀರಿ ಅದಕ್ಕೆ ನೀವು?
ಆ ಖಂಡಿತ ಮಾಡಬಹುದು ಸರ್. ಯಾಕೆ ಹೇಳಿದ್ರೆ ವಿಶಾಲವಾಸ್ತು ಪ್ರೇಮ್ ಕುಮಾರ್ ಸರ್ ಅವರು ಸಾಕಷ್ಟು ಪಂಡಿತರುಗಳನ್ನು ವಿಡಿಯೋಗಳನ್ನು ಸ್ಟಾಪ್ ಮಾಡಿದ್ದಾರೆ ಅಂತ. ಏನ್ ಮಾಡಿದ್ದಾರೆ ಅಂತ ಹೇಳಿ ಇಂತಹ ಸಾಕ್ಷ್ಯಾಧಾರಗಳನ್ನು ಹಿಡ್ಕೊಂಡು ಅವ್ರಿಗೆ ನೇರವಾಗಿ ಕಾಲ್ ಮುಖಾಂತರ ಮಾಡಿದಾಗ ಕಾಲ್ ಕಟ್ ಆಗತ್ತೆ ಸರ್. ಯಾಕೆ ಹೇಳಿದ್ರೆ ಅವರಿಗೆ ಅಲ್ಲಿ ಸತ್ಯ ಸಂಗತಿಗಳನ್ನು ಪ್ರೂವ್ ಮಾಡ್ಲಿಕ್ಕೆ ಅವ್ರ ಹತ್ರ ವಿಧಾನಗಳು ಇರಲ್ಲ. ಅವರು ಮೋಸ ಮಾಡಿದ್ದಾರೆ ಅಂತ ಹೇಳಿ ಅದ್ರಲ್ಲೇ ಗೊತ್ತಾಗುತ್ತೆ ಕಾಲ್ ಕಟ್ ಆಗುವಾಗ.
ಆ ಖಂಡಿತ ಇಂಥ ಸನ್ನಿವೇಶಗಳನ್ನ ಕೊಡಿ, ನಾವೇ ಸುಮೋಟೋದಲ್ಲಿ ಒಂದು ಕೇಸ್ ಬುಕ್ ಮಾಡೋಣ, ಯಾರ್ಯಾರು ಬರ್ತಾರೆ ಬರ್ಲಿ ಅಂತ. Okay,
Okay okay thank you sir.
thank you thank you thank you thank you Raju. ಸತ್ಯಾಂಶ ಗೊತ್ತಾಯ್ತಲ್ಲ, ಸಂಭಾಷಣೆ ಗೊತ್ತಾಯ್ತಲ್ಲ. ಬನ್ನಿ, ನಿಜವಾದ ಸತ್ಯ ಬೇರೆ ಇರುತ್ತೆ, ಘಟನೆ ಬೇರೆ ಇರುತ್ತೆ. ಆದರೆ ನಮ್ಮ ಸ್ವಾರ್ಥಕ್ಕೆ ನಾವೇನೆಲ್ಲ ವಾಸ್ತು ತಂದ್ಬಿಡ್ತೀವಿ, ದೇವರು ತಂದ್ಬಿಡ್ತೀವಿ, ಭೂತ ತಂದ್ಬಿಡ್ತೀವಿ, ಪಿಶಾಚಿ ತಂದ್ಬಿಡ್ತೀವಿ, ಅಗೋಚರ ಶಕ್ತಿ ತಂದ್ಬಿಡ್ತೀವಿ. ಆಮೇಲೆ ಈಗಾಗಲೇ ಕದ ತಿನ್ನರ್ ಮನೆಗೆ ಹಪ್ಳಕ್ಕೆ ಹೋದಂಗೆ ಅಂತ ಅನ್ನಾಗೆ ಅವ್ರಿಗಾಗಲೇ ನೊಂದು ನೊಂದು ಸುಣ್ಣಾಗ್ಬಿಟ್ಟಿದ್ದಾರೆ ಉಮೇಶ್ ಶೆಟ್ಟಿ ಅವ್ರ ಮನೆಯವರು. ಈಗಲೂ ಅವ್ರಿಗೆ ಆಗ ಮಾಡ್ಬೇಕು ಈಗ ಮಾಡ್ಬೇಕು ಅಂತ ಇನ್ನೂ ಭಯ ಆಗತ್ತೆ, ಆತಂಕಕ್ಕೆ ಸೃಷ್ಟಿ ಆಗ್ತಾರೆ, ಜೀವನ ಮಾಡೋದೇ ಕಷ್ಟ ಆಗತ್ತೆ. ಸ್ನೇಹಿತರೆ, ಅಗೋಚರ ಶಕ್ತಿ ಖಂಡಿತ ಯಾವುದೂ ಇಲ್ಲ.
ಆದರೆ ಮನುಷ್ಯನ ವಿಕೃತ ಶಕ್ತಿ, ಅಗೋಚರ ಶಕ್ತಿಯ ರೂಪದಲ್ಲಿ ಏನೇನೋ ಮಾಡಲಿಕ್ಕೆ ಹೋಗುತ್ತೆ. ಪ್ರಕೃತಿ, ದೇವರು, ಭೂತಗಳು ಯಾವುದೂ ಕೂಡ ಮನುಷ್ಯನಿಗೆ ಕೇಡು ಮಾಡಲ್ಲ. ಮನುಷ್ಯರೇ ತಮ್ಮ ಸ್ವಾರ್ಥಕ್ಕಾಗಿ ಹಿಂಗೆ ಮಾಡ್ಕೊಳ್ತಾರೆ, ಅದನ್ನು ಎಲ್ಲಿಗೋ ಪಟ್ಟ ಕಟ್ತಾರೆ. ಅದಾಗಬಾರ್ದು. ಅದಕ್ಕಿಂತ ಪ್ರಚಾರ ಬೇರೆ ರೀತಿಲೇ ಹೋಗ್ಬಿಡುತ್ತೆ, ಅದು ಆಗಬಾರ್ದು. ನೊಂದ ಜೀವಿಗಳಿಗೆ ನಾವು ಸಾಂತ್ವನ ಹೇಳಬೇಕು. ಏನೋ ತಪ್ಪಾಗಿದೆ, ಹಾಗಂತ ತಪ್ಪನ್ನು ಹೈಲೈಟ್ ಮಾಡಿ ಕೂಡ ಅವಮಾನ ಮಾಡೋದು ನಮ್ಮದು ತಪ್ಪಾಗುತ್ತೆ ಅಂತ ಹೇಳ್ತಾ ಈ ಥರದ ಅನೇಕ ಘಟನೆಗಳು ನಿಮ್ಮ ಸುತ್ತಮುತ್ತ ನಡೀತಲೇ ಇರ್ತವೆ. ದಯವಿಟ್ಟು ಇನ್ಯಾವುದೋ ಬಾಯಿಗೆ ಆಹಾರ ಆಗೋ ಬದಲು ಸತ್ಯಾಂಶ ಏನು, ಯಾಕಂಗಾಗತ್ತೆ ಅನ್ನೋದ್ರ ಬಗ್ಗೆ ಪಿನ್ ಟು ಪಿನ್ ತಿಳ್ಕೊಬೇಕು ಅಂದರೆ ನನ್ನೊಂದಿಗೆ ಮಾತನಾಡಿ. ನನ್ನ ನಂಬರ್ ನಿಮ್ಗೀಗಲೂ ಕೊಡ್ತೀನಿ. ನಾನು ದೊಡ್ಡ ಜ್ಞಾನಿಯಲ್ಲ, ವಿಜ್ಞಾನಿಯಲ್ಲ, ವಿದ್ವಾಂಸ ಅಲ್ಲ, ಸಾಮಾನ್ಯ ಒಬ್ಬ ಮನುಷ್ಯನ ಜೊತೆ ಸಮಾಧಾನದಿಂದ ಮಾತನಾಡ್ತೀನಿ. ನನ್ನ number double nine one six one double zero five double one. ಅದಲ್ಲದೆ ಸ್ನೇಹಿತರೆ, ನಾವೊಂದು ಉಚಿತವಾಗಿ ಡಯಾಲಿಸಿಸ್ ಮಾಡ್ತಾ ಇದ್ದೀವಿ. ದಯವಿಟ್ಟು ನಿಮ್ಮಲ್ಯಾರು ಡಯಾಲಿಸಿಸ್ ಮಾಡಿಸ್ಕೊಳ್ಳೋರಿದ್ರೆ ಬಂದು ಮಾಡಿಸಿ. ಸಹಾಯ ಮಾಡುವ ಮನಸ್ಸುಗಳಿದ್ರೆ ದಯವಿಟ್ಟು ಆ ಡಯಾಲಿಸಿಸ್ ಮಾಡಿಸ್ಕೊಳ್ಳೋರಿಗೆ ಆರ್ಥಿಕ ಸಹಾಯ ಮಾಡಿ. ಇದು ನಿಜವಾದ ಧರ್ಮ. ಹಾಗಾಗಿ ನಿಮ್ಮ ಸುತ್ತಮುತ್ತ ಮಾನಸಿಕವಾಗಿ ನೊಂದಿರುವಂಥ ಮನಸ್ಸುಗಳಿದ್ರೆ ನಮ್ಮೊಂದಿಗೆ ಮಾತನಾಡಿ, ಆಪ್ತ ಸಮಾಲೋಚನೆ ಮಾಡ್ತೀನಿ. ನಮ್ಮತನದ ರೀತಿಯಲ್ಲಿ ಅವರು ಕೂಡ ಬದುಕೋ ಹಾಗೆ ಮಾಡ್ಕೊಳ್ಳೋಣ. ಇದೇ ನಿಜವಾದ ಧರ್ಮ. ನಮಸ್ಕಾರ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ವಾಮಾಚಾರ, ಮಾಟ ಮಂತ್ರ, ದೆವ್ವಭೂತಗಳ ಹೆದರಿಕೆಯಿಂದ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರಿದ್ದರೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈ ನೋಂದಾಯಿತ ಸಂಸ್ಥೆಗೆ ಸಂಪರ್ಕಿಸುವ ಮೂಲಕ ಸಮಸ್ಯೆ ಮನಸ್ಸನ್ನು ಮನುಷ್ಯನನ್ನು ಸುಡುವ ಮುನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು ಕಾಣದ ಕೈಗಳಿಗೆ ಬಲಿಯಾಗುವ ಮುನ್ನ ನಮ್ಮನ್ನು ಸಂಪರ್ಕಿಸಿ.